Mom, mom, dad, dad. ಏನು ರಮ್ಯಾ, ಏನು ಕರಿತಾ ಇದೆಯಲ್ಲ? ಡ್ಯಾಡಲ್ಲಿ ಮಾಮ್, ಅವರು ಬಂದ್ಬಿಡ್ಲಿ. ರೀ ರೀ ಬನ್ನಿ ಇಲ್ಲಿ. ರಮ್ಯಾ ಹಾಕೋ ಕರಿತಾ ಇದ್ದಾಳೆ ನೋಡಿ, ಏನು ಹೇಳ್ತಾಳೆ ನೋಡಿ ಬನ್ನಿ ನಿಮ್ಮ ಮಗಳು.
ಏನು ರಮ್ಯಾ ಬೇಬಿ, ಏನು ಹೇಳಮ್ಮ, ಏನು?
ಡ್ಯಾಡ್, ರಾಜ್ ಅಪ್ಪ ಅಮ್ಮ ರಾಜ್ ಬರ್ತಾ ಇದ್ದಾರೆ. ಅವ್ರ ಮುಂದೆ ಏನು ಮಾತಾಡ್ತೀರಾ ಅಂತ ಹೇಳಿ ನನಗೆ. ನೀವು ಮತ್ತೆ ಮೊನ್ನೆ ರಾಜ್ ಹರ್ಟ್ ಮಾಡ್ದಂಗೆ ಮಾಡಬೇಡಿ ಪ್ಲೀಸ್. ಅವ್ರದ್ದು ನಿಮ್ದು ಆಸ್ತಿ ಎಷ್ಟು, ಅದು ಎಷ್ಟು, ಇದಷ್ಟು ಅಂತ ಕೇಳಕ್ಕೆ ಹೋಗಬೇಡಿ ಪ್ಲೀಸ್. ನಾವು ಆಲ್ರೆಡಿ ಈಗ ಪ್ರೀತಿ ಮಾಡಾಗಿದೆ, ನೀವು ಅದನ್ನ ಏನು ಕೇಳಕ್ಕೆ ಹೋಗ್ಬೇಡಿ ಆಯಿತಾ? ರಮ್ಯಾ, ಏನು ಮಾತಾಡ್ತಾ ಇದೀಯಾ? ಹಾಂ, ಹೊರಗಡೆ ನಾವು ಕೊಡೋದಾಗಿದ್ದರೆ ಕೇಳ್ತಾ ಇದ್ವಿಲ್ವಾ? ಈ ಅವ್ರದ್ದು ಏನು ಫ್ಯಾಮಿಲಿ ಏನು, ಬ್ಯಾಕ್ಗ್ರೌಂಡ್ ಏನು, ಅವ್ರದ್ದು ಆಸ್ತಿ ಎಷ್ಟು, ಅಂತಂಬ್ರೆಷ್ಟು, ಏನು ಎತ್ತ, ಅಕ್ಕ ತಂಗಿ ಅಪ್ಪ ಅಮ್ಮನ ಬಗ್ಗೆ ಎಲ್ಲನೂ ಕೇಳ್ತಾ ಇದ್ವಿ ತಾನೆ? ಮತ್ತು ಇದನ್ನ ಯಾಕೆ ಕೇಳಬೇಡ ಅಂತೀಯ? ಹಾಂ, ಬಾಯಿ ಮುಚ್ಕೊಂಡಿರು ಸುಮ್ಮನೆ. ಇರಲಿ ಇರಲಿ ಅಂತ ಪಾಪ ಒಬ್ಬಳೆ ಮಗಳು ಅಂತ ಬೆಳೆಸಿದ್ದಕ್ಕೆ ಇಷ್ಟೊಂದು ಸದರ ನಾನು ನಿನಗೆ? ಹಾಂ, ಅದನ್ನು ಕೇಳಬೇಡ ಇದನ್ನು ಕೇಳಬೇಡ, ನಿನ್ನ ತಂದೆ ತಾಯಿಯಾಗಿ ನಮಗೇನಾದ ಅಷ್ಟು ರೈಟ್ಸ್ ಇಲ್ಲ ಅನ್ಕೊಂಡಿದ್ಯಾ?
ಸಿಂಧು, ಸುಮ್ಮನೆ ಇರು, ಯಾಕಷ್ಟು ಗದರ್ತಾ ಇದೆಯಾ?
ನೀವು ಸುಮ್ಮನೆ ಇರ್ರಿ. ನೀವು ಒಬ್ಬಳೆ ಮಗಳು ಮಗಳು ಅಂತ ಸದರ ಕೊಟ್ಟಿದ್ದಕ್ಕೆ ಅವಳು ಇಷ್ಟು ಹೆಚ್ಕೊಂಡಿರೋದು, ನನಗಾಗೋದಿಲ್ಲ. ಅಲ್ಲ, ನಿನ್ನೆ ಮೊನ್ನೆ ಬಂದು ಅವ್ರ ಸಲುವಾಗಿ ಇವಳು ನಮ್ಮ ಮೇಲೆ ದಬ್ಬಳಕೆ ಮಾಡ್ತಾಳಂದ್ರೆ ಅದನ್ನ ಕೇಳಬೇಡ ಇದನ್ನ ಕೇಳಬೇಡ ಅಂತ ಅಂದು, ಹಾಗಾದ್ರೆ ಹೋಗ್ಲಿ ಮಾಡ್ಕೊಳ್ಳಿ ಅವಳೇ ಒಬ್ಬಳೆ ಮದ್ವೆನ, ನಾವ್ಯಾಕೆ ಬೇಕು ತಂದೆ ತಾಯಿಯಾಗಿ ಅಲ್ವಾ?
ಇರ್ಲಿ ಬಿಡು, ಈಗ ಹೋಗ್ಲಿ. ರಮ್ಯಾ, ಏನಮ್ಮ ನಿನ್ನಪ್ಪ ಅಮ್ಮ ಆಗಿ ನಮಗಷ್ಟು ಕೇಳೋ ರೈಟ್ಸ್ ಇಲ್ಲ ಅನ್ಕೊಂಡಿದ್ಯಾ? ಹಾಂ, ಹೇಳ್ಬಿಡು. ಅಷ್ಟು ರೈಟ್ಸ್ ಇಲ್ಲ ಅಂತ ಅಂತ ಅಂದರೆ ನಾನು ಬಿಟ್ಬಿಡ್ತೀನಿ. ನಿಮ್ದು ನೀವು ನೋಡ್ಕೊಂಡ್ಬಿಡಿ ದಾರಿ, ಆಯ್ತಾ? ಮದ್ವೆನಾದ್ರೂ ಮಾಡ್ಕೊಳ್ಳಿ, ಏನಾದರೂ ಮಾಡ್ಕೊಳ್ಳಿ, ನಾವು ಅದಕ್ಕೆ ಸುದ್ದಿಗೆ ಬರಲ್ಲ.
ಡ್ಯಾಡ್, ನಾನೇನು ರೈಟ್ಸ್ ಇಲ್ಲ ಹಾಗೆ ಹಿಂಗೆ ಅಂತ ನಾನು ಏನೂ ಹೇಳೇ ಇಲ್ಲ. ಬಟ್ ಮೊನ್ನೆ ನೀವು ಸ್ವಲ್ಪ ಹರ್ಟ್ ಆಗೋ ರೀತಿ ಕೇಳಿದ್ರಿ, ಅದಕ್ಕೆ ನಾನು ಹೇಳಿದೆ ಅಷ್ಟೇ. ಅದನ್ನು ಬಿಟ್ಟರೆ ಮತ್ತೇನೂ ಇಲ್ಲ. ಯಾಕಂದರೆ ನಾವು ಆಲ್ರೆಡಿ ಲವ್ ಮಾಡಿದ್ದಾಗಿದೆ ಆಯಿತಾ? ಅದನ್ನು ಬಿಟ್ಟರೆ ಬಿಕ್ಕಕ್ಕೆ ಬರ್ತಾ ಇದೆ, ಕೇಳಾಗಿದೆ ಆಲ್ರೆಡಿ. ಅದಕ್ಕೆ ಡ್ಯಾಡ್, ಈಗ ಅವ್ರು ಬಂದರೆ ಏನು ಕೇಳಬೇಡಿ ಪ್ಲೀಸ್, ಅವ್ರಿಗೂ ಹರ್ಟ್ ಆಗುತ್ತೆ ಅಲ್ವಾ? ಅದಕ್ಕೆ ನಾನು ಹೇಳಿದೆ. ಹಾಂ ಆಯ್ತಮ್ಮ ಆಯಿತು, ಏನು ಕೇಳಲ್ಲ, ನಿಮ್ಮ ತಂದೆ ತಾಯಿಯಾಗಿ ನಾವೇ ಬಾಗ್ತೀವಿ ಅವ್ರ ಮುಂದೆ ಆಯಿತಾ? ಹಾಂ, ನಮ್ಮ ಸ್ಟೇಟಸ್ಗೂ ಅವರು ಈಕ್ವಲ್ ಇಲ್ಲ, ಅವ್ರ ಮುಂದೆ ನಮ್ಮನ್ನ ಬಗ್ಗಿಸ್ತಾ ಇದೆಯಾ? ಛೇ, ಏನು ಹಣೆ ಬರನ ಏನೋ ನಂದು. ಅಬ್ಬಬ್ಬಬ್ಬ, ನೋಡ್ರಿ ಮನಿ ಹ್ಯಾಂಗೈತಿ.
ಈಗ ಸುಮ್ಮನೆ ನಡಿ ಒಳಗೆ, ಇಲ್ಲ ಬಾರ್ದು ಇದು ಮಾಡಕ್ ಹೋಗ್ಬೇಡ, ನಡಿ ಒಳಗೆ.
ಆಯ್ತಳ, ಈ ಇಂಥ ಮನ್ಯಾಗಿನವ್ರು ನಮ್ಮ ಮನ್ಯಾಗ ಬಂದಾಕ್ತಾರ.
ಬಾಬೆ ಸುಮ್ ಬಾ ಒಳಗ. ರಮ್ಯಾ, ರಮ್ಯಾ.
ಹೋಗಿ ಬಾಡೆ ಹೋಜ ನಾನು ಬಾಡೆ. ರಮ್ಯಾ ರಮ್ಯಾ ಆತ್. ಮಾಮ ಅವ್ರು ಬಂದರು ಅನ್ಸುತ್ತೆ. ಬನ್ನಿ ಬನ್ನಿ ಒಳಗಡೆ ಬನ್ನಿ ರಾಜ್, ಬನ್ನಿ ಅಮ್ಮ, ಅಂಕಲ್ ಬನ್ನಿ. ಅಮ್ಮ ಪ್ಲೀಸ್, ನೀನು ಸಿಟ್ಟಲ್ಲಿ ಇರಬೇಡ, ಮುಖ ಸ್ವಲ್ಪ ಸ್ಮೈಲ್ ಇರಲಿ ಪ್ಲೀಸ್. ಆಯ್ತು ಬಿಡು, ಬನ್ನಿ ಆಂಟಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಹ್ಞೂನವ ಕೂತೀನ.
ನಮಸ್ತೆ ನಮಸ್ತೆ ಅಮ್ಮ, ನಮಸ್ತೆ ನಮಸ್ತೆ, ಕೂತ್ಕೊಳ್ಳಿ. ಅಂಕಲ್, ಇವ್ರು ನಮ್ಮ ಅಪ್ಪ ಅಮ್ಮ. ಇವರು ನಮ್ಮಮ್ಮ, ಇವ್ರು ನಮ್ಮಪ್ಪ. ನಮ್ಮಮ್ಮ ಸುನಂದ ಅಂತ, ಅವ್ರು ನಮ್ಮಪ್ಪ ಶಶಿಧರ್ ಅಂತ. ಹ್ಞೂ ಹೌದೌದಾ, ಹಾಂ ಇರ್ಲಿಪ್ಪ. ಹ್ಞೂ ಚೆನ್ನಾಗಿದ್ದೀರಾ, ಹೆಂಗಿದ್ದೀರಾ? ಹಾಂ ಹಾಂ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ?
ಇವ್ರೇನ್ರಿ ಚೆನ್ನಾಗಿದ್ದೀರಾ ಅನ್ನತ್ತೀರ, ನಾವು ಚಂದಿಲ್ಲ ಏನ?
ಏ ಮಳ್ ಮಕಸಿ ಸುಮ್ಮನೆ ಕುಂದ್ರು ಅಂದಿಟ್ಟು ಚಂದಲ್ಲ ಆರಾಮದಿ ಏನಂತ ಕೇಳ್ತಾರ.
ಹ್ಞೂ ಹ್ಞೂ ಹಂಗಾ? ಹಾಂ ಹಾಂ ಆರಾಮದೇವ್ರಿ, ನೀವು ಆರಾಮದಿರಿ? ಹಾಂ ಹಾಂ ನಾವು ಚೆನ್ನಾಗಿದ್ದೀವಿ. ಈಗ ಏನು, ಈಗ ವಿಷಯಕ್ಕೆ ಬರೋಣ. ಈಗ ಹುಡುಗರು ಹುಡುಗರು ಸೇರಿ ಈ ರೀತಿ ಮಾಡಿದ್ದಾರೆ, ನಿಮಗೇನು ಅನಿಸುತ್ತೆ? ಇದು ಏನು ಮುಂದುವರಿಯೋದು ಬೇಕಾ ಇಲ್ಲ ಏನು? ನಮಗಂತೂ ಅರ್ಥ ಆಗ್ತಾ ಇಲ್ಲ, ಏನು ಹೇಳಿ?
ಕೂತ್ಕೋಪ ರಾಜ್, ಕೂತ್ಕೋ, ಯಾಕೆ ನಿಂತಿದ್ಯಾ? ಹಾಂ ಅಂಕಲ್, ಹಾಂ.
ನೋಡ್ರಿ, ಇದು ನಮಗೂ ಯಾಕೆ ಸರಿ ಬರಲಾಗೈತಿ ಇದು. ಯಾಕಂದ್ರೆ ಈಗ ನಿಮಗೆ ನಮಗೆ ಹೊಂದಾಣಿಕೆನೇ ಆಗೋದಿಲ್ಲ.
ನಾವು ಈಗ ನಮಗೆ ನಮ್ಮ ಮನೆಗೆ ಹೊಂದಾಣಿಕೆ ಆಗಕ್ಕೆ ಹುಡುಗಿನ ತನ್ನ ಸಸಿ ಮಾಡ್ಕೋಬೇಕಂತ ನಮಗಿತ್ತು ರೀ. ಈಗ ನಮ್ಮ ಮಗನೂ ಮಾಡ್ಯಾನ, ನಮಗೇನದು ಸರಿ ಬಂದಿಲ್ಲ. ಈಗ ಮತ್ತು ನಿಮಗಾದರೂ ನೀವೇನ ಸಡನ್ನಾಗಿ ಪಟ್ಟನೆ ಒಪ್ಕೊಳ್ಳೋದು ಇಲ್ಲ, ಇದು ಲವ್ ಮ್ಯಾರೇಜ್ ಹೌದಿಲ್ರಿ? ಅದಕ್ಕೆ ಮತ್ತು ನೋಡ್ರಿ ನೀವು ಏನು ಮಾಡ್ತೀರಿ. ಈಗ ನಮಗೂ ಏನೋ ಇದು ಬ್ಯಾಡ ಅನ್ಸತ್ತೈತಿ, ಆದರೂ ನಮ್ಮ ಮಗ ಕೇಳಲ್ಲಾಗ್ಯಾನ. ಈಗ ಮಗ ಕೇಳಲ್ಲಾಗ್ಯಾನ ತಂದು ಈಗ ಹಂಗೆ ಬಿಟ್ಟು ಕುಂದ್ರಕ್ಕೂ ಆಗೋದಿಲ್ಲ. ಮತ್ತು ಈಗ ಅವರು ಕೇಳಲ್ಲಾಗ್ಯಾರ, ಇಬ್ಬರು ವಯಸ್ಸಿಗೆ ಬಂದಾರ, ಅವ್ರವ್ರ ತಮ್ಮ ತಮ್ಮ ಚಾಯ್ಸ್ ತಾವು ಮಾಡ್ಕೊಂಡಾರ, ಅವ್ರು ಕೇಳೋದಿಲ್ಲ ದೊಡ್ಡವ್ರು ಹೇಳಿದ ಮಾತು. ಈಗ ನಿಮಗೂ ಇರ್ತೈತಿ, ನಮ್ಮ ಮಗಳನ್ನ ಹಂಗೆ ಕೊಡ್ಬೇಕು ಹಿಂಗೆ ಕೊಡ್ಬೇಕಂತ ಇರ್ತೈತಿ. ಈಗ ನೋಡಿರಿ, ನಮ್ಮದು ಕುಲ್ಲಂ ಕುಲ್ಲ ಹೇಳ್ತೀವಿ. ನಮ್ಮದು ನನ್ನ ಗಂಡಂದು ಆಫೀಸ್ದಾಗ ವರ್ಕ್ ಮಾಡ್ತಾರೆ, ಅವ್ರು FD ಅದಾರ. ನಮ್ಮದು ಒಂದು ಸ್ವಂತ ಮನೆ ಐತಿ, ಆದ್ರೆ ನಿಮ್ಮಷ್ಟು ಹಿಂಗೆ ಹೈಫೈ ಇಲ್ಲ. ನಮ್ದು ಹಳಿ ಮನೆ ಐತಿ, ಹಳಿ ಮಾಡಲ್ ಐತಿ ನಮ್ಮದು. ಆದ್ರೆ ದೊಡ್ಡದೈತಿ ನಮ್ಮದು, ಹಳಿ ಮಾಡಲ್ ಐತಿ. ಆದ್ರೆ ಇಲ್ಲಿ ಎಷ್ಟು ಫೆಸಿಲಿಟಿ ನಮ್ಮ ಮನ್ಯಾಗ ಇಲ್ರಿ. ಮತ್ತು ನಮ್ದು ಒಂದು 10 ಎಕರೆ ಹೊಲ ಐತಿ ಅಷ್ಟ. ಅದನ್ನು ಬಿಟ್ಟರೆ ಮತ್ತೇನೇನಿಲ್ಲ ರೀ ನಮ್ಮದು. ನಾವು ಇದ್ದಿದ್ದು ಕುಲ್ಲಂ ಕುಲ್ಲ ಹೇಳ್ತೀವಿ. ಇದ್ರ ಮುಂದೆ ನಿಮಗೆ ಬಿಟ್ಟಿದ್ದು, ಯಾಕೆ ಮೊದಲೇ ಯಾಕೆ ನೀವು ಹೇಳಿಲ್ಲ ಮಾಡಿಲ್ಲ ಅಂತ ನಮಗೆ ಮುಂದೆ ಯಾವ ತಕರಾರು ಬರಬಾರ್ದ್ರಿ. ಮತ್ತು ಹೇಳಿವಿ ಏನು ನೋಡ್ರಿ ನಿಮ್ದು. ಮತ್ತು ಈಗ ನಮ್ಮ ಮಗ ಆಕಿ ನಿಮ್ಮ ಮಗಳನ್ನ ಬಿಟ್ಟು ಮತ್ತೊಂದು ಆಗಲ್ಲ ಅಂತಂದಿದ್ದಕ್ಕೆ ನಾವು ಇಲ್ಲಿ ತನಕ ಬಂದೀವಿ. ಈಗ ಮಗನ ರೋಡ್ ನೋಡ್ಕೊತ ಕುಂದ್ರದು ನಮಗೆ ಆಗೋದಿಲ್ಲ ರೀ. ಅದ್ರ ಸಲುವಾಗಿ ಮಗ ಮತ್ತು ನೀವು ನಿಮ್ಮ ಮಗಳು ಹಂಗೆ ಇದ್ಲು ಅಂದ್ರೆ ಮತ್ತು ಮಗಳ ಸಲುವಾಗಿ ಇದು ಮಾಡ್ತೀರಿ ಅಂದ್ರೆ ಹೆಂಗಾರ ಮಾಡಿ ಮಾಡಿ ಮುಗ್ಸಕ್ಕೆ ಬರ್ತೈತಿ. ಈಗಿಲ್ಲ, ಈಗ ನಿಮ್ಮದು ಬೇರೆ ಆಗತ್ತೆ, ನಮ್ಮದು ಬೇರೆ ಆಗತ್ತೆ. ಈಗ ನಿಮಗಾದ್ರೂ ಯಾಕೆ ಕಳವಳ ಸುಮ್ಮನೆ ಮನಸ್ಸಿನಾಗ? ಅದ್ರ ಸಲುವಾಗಿ ನೀವು ಮತ್ತೆ ಏನು ನಿರ್ಧಾರ ತೊಗೊತೀರಿ ತಗೋರಿ. ಯಾಕಂದ್ರೆ ನಾವು ಹೇಳಿದ್ರೆ ನಮ್ಮ ಮಗನಿಗೆ ಅದು ಇದು ಬರಲಾಗೈತಿ. ನೋಡ್ರಿ ಏನು ಮಾಡ್ತೀರಿ.
ಹೌದಮ್ಮ, ನೀವು ಹೇಳೋದು ಕರೆಕ್ಟೇ, ಮಾತಾಡೋದು ಒಪ್ಕೋತೀನಿ ನಾನು. ಏಕೆಂದರೆ ಇಲ್ಲಿ ನಮ್ಮ ಮಗಳಿಗೆ ಹಿಂಗೆ ಕೊಡಬೇಕು, ಇದೇ ರೀತಿ ಇರ್ಬೇಕಂತ ನಮಗೂ ಆಸೆ ಇದೆ. ಆದರೆ ನಮ್ಮ ಮಗಳು ಕೇಳ್ತಾ ಇಲ್ಲ. ನಾನೀಗ ನೋಡಿರೋ ಸಂಬಂಧ ಹೆಂಗಿದೆ ಅಂದರೆ ನಮ್ಮದೇ ಇಷ್ಟಿದೆ ಅಂದರೆ ನಮ್ಗಿಂತ 10 ಪಟ್ಟು ಅವ್ರದ್ದಿದೆ, ಆಯಿತಾ? ಈಗ ನನ್ನ ಮಗಳು ಒಪ್ತಾ ಇಲ್ಲ, ಅಲ್ಲಿ ಅಲ್ಲಿ ಕೊಟ್ಟರೆ ಸುಖದಿಂದ ಇರ್ತಾಳೆ, ಅವು ನಮಗೂ ಅವ್ರಿಗೂ ಕರೆಕ್ಟ್ ಮ್ಯಾಚ್ ಆಗುತ್ತೆ ಅನ್ನೋದು ನಮ್ದಿದೆ. ಆದರೆ ಇವಳು ಒಪ್ಕೋತಾ ಇಲ್ಲ. ಈಗ ಇವು ಹುಡುಗರ್ದು ಬಿಸಿ ರಕ್ತ, ಏನು ಮಾಡೋಕ್ಕಾಗಲ್ಲ. ಅವರು ತಮ್ಮದು ತಾವು ಈಗಿಂದ ಅಷ್ಟೇ ನೋಡ್ಕೋತಾ ಇದ್ದಾರೆ, ಮುಂದಿಂದ ಏನೂ ಯೋಚನೆ ಮಾಡ್ತಾ ಇಲ್ಲ. ಅದಕ್ಕೆ ನನಗೆ ಏನು ಮಾಡಬೇಕು ಅಂತ ತಿಳಿತಾ ಇಲ್ಲ. ಅದಕ್ಕೆ ನಾವು ಬೇಡ ಬಿಟ್ಬಿಡು ಅಂತ ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ. ಈಗ ಇದಕ್ಕೆ ನೀವೇನು ಆನ್ಸರ್ ಕೊಡ್ತೀರಾ ಶಶಿಧರ್ ಅವರೇ? ಹೌದು, ನಿಮ್ಮ ಹೆಸರು ಏನಂತ ಗೊತ್ತಾಗಲಿಲ್ಲ ನಮಗೆ.
ಸಾರಿ ಅಂಕಲ್, ನಾನು ಇಂಟ್ರೊಡ್ಯೂಸ್ ಮಾಡಿಕೊಡ್ಲಿಲ್ಲ. ನಮ್ಮ ತಂದೆ ಹೆಸರು ಬಾಲಣ್ಣ ಅಂತ, ನಮ್ಮ ತಾಯಿ ಹೆಸರು ಸಿಂಧು ಅಂತ.
ಹಾಂ ಹಾಂ ಓಕೆಮ್ಮ. ನೋಡಿ ಬಾಲಣ್ಣ ಅವರೇ, ನಾವು ನಮ್ಮ ಮಗನಿಗೆ ಹೇಳಿದ್ವಿ, ತಿಳಿಸಿ ಎಷ್ಟು ಹೇಳಿದ್ವಿ ಅಂದರೆ ಅಷ್ಟು ಹೇಳಿದ್ವಿ. ಬಟ್ ನಿಮಗೂ ಒಂದಿರುತ್ತೆ, ಯಾಕೆ ನಿಮ್ಮ ಈಕ್ವಲ್ ನಿಮ್ಮ ಲೆವೆಲಿಗೆ ತಕ್ಕಂಗೆ ನೋಡ್ಕೊಡ್ಬೇಕು ಅನ್ನೋದು ಇರುತ್ತೆ. ನಮಗೇನು ಅದೇನು ಸಿಟ್ಟಿಲ್ಲ. ಆದರೆ ಇಲ್ಲಿ ಏನಾಗಿದೆ ಅಂದರೆ, ಹೇಳಿದರೆ ನನಗೆ ಅವಳನ್ನ ಬಿಟ್ಟು ನಾನು ಬೇರೆ ಮದುವೆ ಆಗಲ್ಲ ಅಂತ ಅವನು, ಇವಾಗ ನಿಮ್ಮ ಮಗಳು ಹಾಗೆ ಹೇಳ್ತಾ ಇದ್ದಾಳೆ ಅಂತ ಅಂದ್ರಿ. ಈಗ ಏನು ಮಾಡೋಕ್ಕಾಗುತ್ತೆ? ಏನೂ ಮಾಡೋಕ್ಕಾಗಲ್ಲ. ಏನು ಡಿಸಿಷನ್ ತೊಗೋಬೇಕಂತನೂ ಗೊತ್ತಾಗ್ತಾ ಇಲ್ಲ. ಈಗ ನಮ್ದೇನು ಈಗ ಬಿಟ್ಟರು ಬಿಡೋಕ್ಕಾಗಲ್ಲ, ಈಗ ಏನಾದರೂ ಮಾಡಿ ಮದುವೆ ಮಾಡಲೇಬೇಕು. ಈಗ ನಿಮ್ದೇನು ಹೇಳಿ? ಹೌದು, ನನಗೂ ಏನು ಮದುವೆ ಮಾಡಬೇಕು ಅಂತ ಏನಿಲ್ಲ ಶಶಿಧರ್ ಅವ್ರಿಗೆ. ಈಗ ಈ ಮಗಳು ಸಲುವಾಗಿ ಇವಳು ಪ್ರೀತಿ ಮಾಡಿದಾಳೆ, ಈಗ ಮುಂದೆ ಸುಮ್ಮನೆ ನಾವು ಬೇರೆ ಮಾಡಿಕೊಟ್ರು ಚೆನ್ನಾಗಿರಲ್ಲ, ಸುಮ್ಮನೆ ಹಾಗೆ ಹಿಂಗೆ ಅನ್ನೋ ಒಂದು ಒತ್ತಾಯದಿಂದ ಫೋರ್ಸ್ಫುಲಿ ನಾವು ನಮ್ಮ ಮನಸ್ಸನ್ನ ಬದಲಾಯಿಸ್ಕೋಬೇಕಾಗಿದೆ ಈಗ ಅಷ್ಟೇ ವಿನಃ ಅದನ್ನು ಬಿಟ್ಟರೆ ನಮಗೀಗ ಮಾಡಲೇಬೇಕು ಅನ್ನೋ ಯಾವ ಉದ್ದೇಶನೂ ಇಲ್ಲ, ಸಂತೋಷನೂ ಇಲ್ಲ, ಯಾವ ಹ್ಯಾಪಿನೆಸ್ಸು ಇಲ್ಲ ನಮ್ಮಲ್ಲಿ.
ನೋಡಿ ಇವರೇ, ನಾವು ಕುಲ್ಲಂ ಕುಲ್ಲ ಹೇಳ್ತೀವಿ ಏನಂದರೆ, ನನ್ನ ಮಗಳು ಇಷ್ಟು ದೊಡ್ಡ ಮನೇಲಿ ಬೆಳೆದಿದ್ದಾಳೆ, ಅಲ್ಲಿ ನಿಮ್ಮ ಹಳ್ಳಿಯಲ್ಲಿ ಬಂದು ಅವಳಿಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಕ್ಕಂತೂ ಸಾಧ್ಯನೇ ಇಲ್ಲ, ಆಯಿತಾ? ಈಗ ನಿಮಗಾದರೂ ನಾಳೆ ಈ ಹುಡುಗಿ ಅದಕ್ಕೆ ಅಡ್ಜಸ್ಟ್ ಆಗಲ್ಲ, ಇದಕ್ಕೆ ಅಡ್ಜಸ್ಟ್ ಆಗಲ್ಲ, ಹಾಗೆ ಹಿಂಗೆ ಅಂತ ಯಾವ ತಕರಾರು ಬರಬಾರ್ದು. ನಾವು ಇದ್ದಿದ್ದಂಗೆ ಮೊದಲು ಹೇಳ್ಬಿಡ್ತೀವಿ, ಅವಳು ಫ್ರೀಡಮ್ ಆಗಿ ಬೆಳೆದಿದ್ದಾಳೆ, ಸೊ ಆ ಮನೆ ಕೆಲಸ ಆಗಲಿ ಅದು ಆಗಲಿ ಇದು ಆಗಲಿ ಅವ್ಳಿಗೇನೂ ಗೊತ್ತಿಲ್ಲ. ಇವನ್ ನಾನೇ ಅಷ್ಟು ಮಾಡಲ್ಲ, ಯಾಕೆಂದರೆ ನಮ್ಮ ಮನೇಲಿ ಕೆಲಸದವ್ರು ಇದ್ದಾರೆ ಎಲ್ಲದಕ್ಕೂ, ಆಯಿತಾ? ಅದಕ್ಕೆ ಹೇಳ್ತಾ ಇದ್ದೀನಿ. ಮತ್ತೆ ಈಗ ನಾಳೆ ನನಗೆ ಅದು ಇದು ಅಂತ ಬರಬಾರ್ದು. ಆಮೇಲೆ ನಾನು ನನ್ನ ಮಗಳನ್ನ ಜಾಸ್ತಿ ಅಲ್ಲಿ ಆ ಊರಿಗೆ ಹಳ್ಳೀಲಿ ಕಳಿಸೋದು ಅದು ಮಾಡು ಅಂದರೆ ಇದು ಮಾಡು ಅಂದರೆ ನಾನು ಮಾಡಲ್ಲ. ನನ್ನ ಮಗಳನ್ನ ಸುಖವಾಗಿರಲಿ ಅಂತಲೇ ನಾನು ಬಯಸ್ತಾ ಇರೋದು, ಆಯಿತಾ? ಸುಮ್ಮನೆ ಯಾವಾಗಾದರೂ ಒಂದು ಸರ್ತಿ ಬಂದು ಹೋದರೂ ಓಕೆ, ಬಂದು ಅಲ್ಲೇ ಇದ್ಬಿಡು, ನೀನು ಅಲ್ಲೇ ಇರಬೇಕು ಹಾಗೆ ಹಿಂಗೆ ಅಂದರೆ ಅದು ನನ್ನಿಂದ ಸಾಧ್ಯ ಇಲ್ಲ. ಯಾಕಂದರೆ ನನ್ನ ಮಗಳು ಅವಳು ಬೇಜಾರಾಗಿದ್ದಾಳೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ಈ ಮದುವೆಗೆ ಒಪ್ಕೋತಾ ಇರೋದು ಅಷ್ಟೇ, ಅವಳು ಬೇರೆ ಮದುವೆನೇ ಆಗಲ್ಲ ಅಂದಿದ್ದಕ್ಕೆ. ಅದನ್ನು ಬಿಟ್ಟರೆ ನನ್ನ ಮಗಳು ಸುಖದಿಂದ ಇರ್ತಾಳೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅಂಥ ದೊಡ್ಡ ಫ್ಯಾಮಿಲಿ ಸಂಬಂಧ ನೋಡಿದ್ವಿ ನಾವು. ಇವಳು ಈ ರೀತಿ ಮಾಡ್ಕೋತಾಳೆ ಅಂತ ನಮಗಂತೂ ಗೊತ್ತಿರಲಿಲ್ಲ. ಅದಕ್ಕೆ ನಾವು ಅಲ್ಲಿ ಕಳಿಸು ಮಾಡು ಅಂದರೆ ಮಾಡಲ್ಲ. ಅವಳು ಇಲ್ಲಿ ನನ್ನ ಮನೇಲಿ ಹೆಂಗೆ ಫ್ರೀಡಮ್ ಆಗಿ ಬೆಳೆದಿದ್ದಾಳೋ ಅವಳು ಮದುವೆ ಆದಮೇಲೆ ಹಾಗೆ ಇರಬೇಕು. ಯಾಕೆಂದರೆ ನಾವು ಆ ಸಂಬಂಧಕ್ಕೆ ಕೊಟ್ಟಿದ್ರೆ ಅವಳು ಇಲ್ಲಿಕ್ಕಿನ ಫ್ರೀಡಮ್ ಆಗಿರ್ತಿದ್ಲು, ಖುಷಿಯಾಗಿರ್ತಿದ್ಲು ಅನ್ನೋದು ನಮಗೆ ಗೊತ್ತಿದೆ. ಬಟ್ ನಿಮ್ಮ ಮನೇಲಿ ಆ ರೀತಿ ಯಾವ ಫೆಸಿಲಿಟಿನೂ ಇಲ್ಲ ಅದು. ಸೊ ಹಂಗೆ ಮುಂದೆ ಇರ್ತಾಳ ಅನ್ನೋದೇ ನಮಗೆ ಡೌಟು. ಅದಕ್ಕೆ ಈಗ ನೀವು ಸಿಟ್ಟಾದ್ರೂ ತಿಳ್ಕೊಳ್ಳಿ, ಏನಾದರೂ ತಿಳ್ಕೊಳ್ಳಿ, ಇದ್ದಿದ್ದಂಗೆ ಹೇಳಬೇಕು. ನಾಳೆ ಯಾಕೆ ನೀವು ಮೊದಲೇ ಹೇಳಿಲ್ಲ ಅಂತ ನಮ್ಮ ಮೇಲೆ ಬರಬಾರ್ದು. ಅದಕ್ಕೆ ಹೇಳ್ತಾ ಇದ್ದೀನಿ, ನಿಮ್ಮ ಇಷ್ಟ ಈಗ. ಅಲ್ಲ, ನೀವು ಇಷ್ಟು ಮತ್ತು ಬಾಯಿ ಬಿಟ್ಟು ಹೇಳಕತ್ತೀರಿ ಅಂದ್ರೆ ನಮ್ಮ ಮಗಳು ಎದಕ್ಕೂ ಅಡ್ಜಸ್ಟ್ ಆಗೋದಿಲ್ಲ, ಅದಕ್ಕೆ ಹಂಗೆ ಹಿಂಗೆ ಅಂದ್ರೆ ಮೊದಲೇ ನಾವು ಹಳ್ಳಿಯಾಗಿನವ್ರಿ. ಮತ್ತು ಈಗ ಮಂದಿ ಅದನ್ನು ಮಾಡಿಲ್ಲ ಇದನ್ನು ಮಾಡಿಲ್ಲ, ಹಂಗದ ಹಿಂಗದ 108 ಗೋಜ ಕಿಲಾಪ ಬರುವರಿ. ಮತ್ತು ಈಗ ಹಿಂಗಾದ್ರೆ ಹೆಂಗ್ರಿ? ಮತ್ತು ಎದಕ್ಕೂ ಬರೋದಿಲ್ಲ ಮಾಡೋದಿಲ್ಲ ಅಂದ್ರೆ ಗೋಜ ಕಿಲಾಪ ಏನದು?
ಆಂಟಿ ಅದೇನಿಲ್ಲ, ಗೋಜ ಕಿಲಾಪ ಅಂದರೆ ಈಗ ಏನು ಸೊಸೆ ಬರೋದಿಲ್ಲ, ಅವಳು ಯಾಕೆ ಮಾಡೋದಿಲ್ಲ, ಆ ರೀತಿ ಬಟ್ಟೆ ಹಾಕೋತಾಳ, ಹಿಂಗೆ ಹಂಗೆ ಒಂಥರ ಗಾಸಿಪ್ ಇದ್ದಂಗೆ ಆ ರೀತಿ ಹೇಳ್ತಾ ಇದ್ದಾರೆ ನಮ್ಮಮ್ಮ.
ಓ ಹೌದಾ? ಅದು ಏನಾದರೂ ಆಗಲಿ ಇವ್ರೆ, ನಮಗದು ಬೇಕಾಗಿಲ್ಲ. ಯಾಕಂದರೆ ನಮ್ದು ಇದ್ದಿದ್ದಂಗೆ ನಾವು ಹೇಳಿರ್ತೀವಿ ಅಷ್ಟೇ, ಅದ್ರ ಮೇಲೆ ನಿಮಗೆ ಬಿಟ್ಟಿದ್ದು. ಅಮ್ಮ ನೀನು ಸುಮ್ಮನೆ ಇರಮ್ಮ, ನಾನು ಅಡ್ಜಸ್ಟ್ ಆಗ್ತೀನಿ.
ರಮ್ಯಾ, ನೀ ಸುಮ್ಮನೆ ಇರು, ನಾ ಮಾತಾಡ್ತಾ ಇಲ್ವಾ? ಈಗೆಲ್ಲ ನಿಮ್ಗೆ ಚೆನ್ನಾಗಿ ಅನಿಸ್ತಾ ಇದೆ. ತಂದೆ ತಾಯಿಯಾಗಿ ನಾವು ಏನು ಯೋಚನೆ ಮಾಡಬೇಕು, ನಾವು ನಮ್ಮ ಮಕ್ಕಳ ಬಗ್ಗೆ ಒಳ್ಳೇದಕ್ಕೆ ನಾವು ಯೋಚನೆ ಮಾಡ್ತಾ ಇದೀವಿ, ಸುಮ್ಮನೆ ಇದ್ದು ಬಿಡು. ನೋಡಿ ಶಶಿಧರ್ ಅವರೇ, ನಾನು ನನ್ನ ಮಗಳನ್ನ ತುಂಬ ಚೆನ್ನಾಗಿ ಸಾಕಿದ್ದೀನಿ, ಒಬ್ಬಳೇ ಮಗಳು ಆಯಿತಾ. ಆದರೆ ಅವಳು ಅಲ್ಲಿ ಬಂದು ಹಳ್ಳಿಯಲ್ಲೇ ಇರಬೇಕು, ಅದಕ್ಕೆ ಬರಬೇಕು, ಇದಕ್ಕೆ ಸುಮ್ಮನೆ ಯಾವಾಗಾದರೂ ಒಂದಿನ ಬಂದೋ ಮತ್ತೆ ಈವ್ನಿಂಗ್ ಬಂದ್ಬಿಟ್ಟು ಅಷ್ಟೇ ಇರಬೇಕು. ನಮ್ಗೆ ಅಲ್ಲಿ ಬಂದು ಅವಳಿಗೆ ಆ ಕೆಲಸ ಮಾಡು, ಈ ಕೆಲಸ ಮಾಡು, ಅದು ಇದು ಮಣ್ಣಂಗಟ್ಟಿ ಅದು ಏನೂ ಬೇಡ ನಮಗೆ, ಆಯಿತಾ. ಅವಳು ಆಯಿತು, ಹುಡುಗ ಬೆಂಗಳೂರಲ್ಲೇ ಇರ್ತಾನೆ, ಇವಳು ಜಾಬ್ ಮಾಡ್ತಾರೆ, ನಾವು ಇಲ್ಲೇ ಒಂದು ಮನೇನೂ ಮಾಡ್ಕೊಡ್ತೀವಿ ಬೇಕಾದರೆ. ಅವ್ರು ಇಲ್ಲೇ ಇರಬೇಕು, ಚೆನ್ನಾಗಿ ಲೈಫ್ ಲೀಡ್ ಮಾಡಬೇಕು, ಅವರು ನಮ್ಮ ಕಣ್ಣು ಮುಂದೆ ಚೆನ್ನಾಗಿರ್ಬೇಕು. ಇಷ್ಟ ಆದರೆ ನಾನು ಹ್ಞೂ ಅಂತೀನಿ, ಇಲ್ಲ ಅಂದರೆ ಇಲ್ಲ. ಅದು ನಿಮಗೆ ಬಿಟ್ಟಿದ್ದು. ಹೆಂಗಪ್ಪ ರಾಜ, ಏನಂತಿ ಹೇಳು. ಇಲ್ಲಪ್ಪ, ನನಗೆ ಇಲ್ಲ, ನಾ ರಮ್ಯಾನೇ ಮದುವೆ ಹಾಕಿನಿ, ನನಗಂತೂ ಆಕಿನ ಬಿಟ್ಟು ಬೇರೆ ಬೇಡ, ಆ ರಮ್ಯಾನೇ ಹಾಕಿನಿ.
ಏ ಬಾಡ್ಯಾ, ಅಲ್ಲ ಅವರಟ್ಟೆಲ್ಲ ಹೇಳಾಕತ್ತಾರ, ನಿನಗೆ ಅರಿವಿಲ್ಲ? ಅಷ್ಟೆಲ್ಲ ಹೇಳತ್ತಾರ ಹಂಗ ಹಿಂಗ ಅಂತಂದು, ಆದ್ರೂ ತಂದೆ ತಾಯಿ ಬಗ್ಗೆ ನಿನಗೆ ಅಷ್ಟು ಯೋಚನೆ ಇಲ್ಲಲ್ಲ?
ನೋಡು ರಾಜ್, ನಿಮ್ಮ ತಂದೆ ತಾಯಿಗೂ ಅವ್ರಿಗೂ ಇಷ್ಟ ಇಲ್ಲ. ಯಾಕಂದ್ರೆ ಅವ್ರಿಗೆ ನಾವು ಅಡ್ಜಸ್ಟ್ ಆಗಲ್ಲ, ನಮಗೆ ಅವ್ರು ಅಡ್ಜಸ್ಟ್ ಆಗಲ್ಲ. ಆಯ್ತಾ? ಇದನ್ನ ಬಿಡ್ತಿರೋ ಏನು ಮಾಡ್ತಿರೋ ಅಂತ ನೋಡಿ.
ಇಲ್ಲಪ್ಪ, ನನ್ನ ಅಂತೂ ಬಿಡ.
ಇಲ್ಲ ಅಂಕಲ್, ನನಗೂ ಬಿಡೋಕ್ಕಾಗಲ್ಲ. ನಾವಿಬ್ರು, ನಾನು ರಮ್ಯನೇ ಮದುವೆ ಆಗೋದು.
ಇಲ್ಲಪ್ಪ, ನಾನು ರಾಜನೇ ಮದುವೆ ಆಗೋದು. ಅವ್ರನ್ನ ಬಿಟ್ಟು ನಾನು ಬೇರೆ ಯಾರನ್ನೂ ಮದುವೆ ಆಗಲ್ಲ.
ಅಲ್ಲ, ಹುಡುಗರೇ ಹಿಂಗೆ ಹೇಳ್ತಾ ಹೇಳ್ತಾ ಇರ್ಬೇಕಾದ್ರೆ ಈಗ ನಾವು ಅವ್ರಿಗೆ ಫೋರ್ಸ್ಫುಲಿ ಅದನ್ನ ಬಿಡು ಮತ್ತು ಇದೇ ಆಗುತ್ತೆ. ಈಗ ನಾವು ಎಷ್ಟೋ ಹೊತ್ತು ಮಾತಾಡಿದ್ರು ಅವ್ರು ಇದನ್ನೇ ಹೇಳ್ತಾರೆ, ನಾನು ಅವಳನ್ನ ಬಿಟ್ಟು ಮದುವೆ ಆಗಲ್ಲ, ನಾನು ಅವಳನ್ನ ಬಿಟ್ಟು ಮದುವೆ ಆಗಲ್ಲ ಅಂತ ಇದನ್ನೇ ಹೇಳ್ತಾ ಇರ್ತಾರೆ ಅವ್ರು. ಈಗ ನಾವು ಒಂದು ಡಿಸಿಷನ್ಗೆ ಏನು ಬರ್ಬೇಕಂದ್ರೆ, ಆಯಿತು, ನಿಮ್ದು ಏನು ಕಂಡೀಷನ್ ಇದೆ ನೀವು ಆಯಿತು, ನಾವು ಒಪ್ಕೋತೀವಿ. ಯಾವಾಗಾದರೂ ಬಂದು ಹೋದರೆ ಆಯಿತು, ಸಾಕು ಅಷ್ಟೇ. ನಿಮ್ಮ ಕಂಡೀಷನ್ ನಾವು ಒಪ್ಕೋತೀವಿ. ಹೆಂಗಾದರೂ ಇರಲಿ, ಎಲ್ಲಾದರೂ ಇರಲಿ, ಮಗ ಸೊಸೆ ಚೆನ್ನಾಗಿರಲಿ ಅಷ್ಟೇ, ಮತ್ತೇನು ಮಾಡೋಕ್ಕಾಗಲ್ಲ.
ಅಲ್ರಿ, ನೀವೇನು ಹೇಳಕತ್ತೀರಿ? ಮತ್ತು ಮಗ ಸಸಿ ಬರುದಿಲ್ಲ ಮಾಡೋದಿಲ್ಲ ಹೆಂಗದು?
ಸುಮ್ಮಿದ್ದು ಬಿಡು. ಈಗ ಹೇಳಾಕತ್ತೈತಿಲ್ಲ, ಈಗ ಅವನು ಒಪ್ಕೊಳಕ್ತಾ ಇರಲಿಲ್ಲ, ಆಕಿನೂ ಒಪ್ಕೊಳಕ್ತಾ ಇರಲಿಲ್ಲ ಅಂದ್ರೆ ನಾವು ಇದನ್ನ ನಿರ್ಧಾರಕ್ಕೆ ಬರ್ಬೇಕಾಗ್ತೈತಿ. ಯಾವಾಗಾರ ಒಂದ್ಸತಿ ಬಂದು ಹೋಗಿ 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 ನನ್ನ ಹತ್ರ ಮುಗಿದು ಹೋಯ್ತು. ಅದನ್ನ ಒತ್ತ ಒತ್ತಿ ಹಂಗೆ ಹಿಂಗತ್ತ ಅನ್ನಕ್ಕೆ ಹೋಗ್ಬೇಡ ನೀನು. ಏನು ಹೇಳಾಕತ್ತೀನಿ, ಯಾವ ಥರ ಆಗೋಲೆಕ್ಕ ಮದುವೆ ಮಾಡಿ ಮುಗ್ಸುನಂತ. ಒಟ್ಟು ಎಲ್ಲರ ಇರೋಲೆಕ್ಕ ಚಂದ ಇರೋಲೆಕ್ಕ ಆಯ್ತಾ? ಈಗ ಸುಮ್ಮನೆ ಬ್ಯಾಡ ಅಂತ ಬಿಡಿಸಿದೇವು ಅಂದ್ರೆ ಅವ ಮತ್ತೊಂದು ಮದುವೆನೂ ಆಗೋದಿಲ್ಲ, ಏನೂ ಆಗಲ್ಲ. ಯಾಕೆ ಬೇಕು, ಸುಮ್ಮನಿದ್ದು ಬಿಡು.
ಏನಾರು ಮಾಡ್ಕೊರಿ. ಸಸಿ ಬಂದ್ರೆ ನನಗೆ ಮಾಡೋದು ತಪ್ಪೋದಿಲ್ಲ. ಮತ್ತೇನು ಮಾಡೋದು? ಯಾವ ಥರ ಇರೋಲ್ಲ ಯಾಕ, ಮಗ ಸಸಿ ಚಂದಿದ್ರೆ ಸಾಕು.
ಹ್ಞೂ ಹ್ಞೂ ಆಯ್ತು. ಈಗ ಲಾಸ್ಟ್ ಡಿಸಿಷನ್ ಏನು ಹೇಳಿ ನಿಮ್ಮದು, ರಾಜು ಮತ್ತು ರಮ್ಯಾ? ಏನಮ್ಮ ಹೇಳಿ ನಿಮ್ಮದು ಲಾಸ್ಟ್ ಡಿಸಿಷನ್ ಅಂದರೆ ಏನಿಲ್ಲ ಅಂಕಲ್, ನಾ ರಮ್ಯಾನೇ ಮದುವೆ ಆಗೋದು.
ನಾನು ಅಷ್ಟೇ ಅಪ್ಪ, ನಾನು ರಾಜನೇ ಮದುವೆ ಆಗೋದು. ಮತ್ತು ನಿಮ್ಮ ನಿರ್ಧಾರ ಏನು ಬದಲಾಯಿಸೋದಿಲ್ಲ ಅಂತ ಆಯಿತು. ಈಗ ನಮಗೇನು ಅನಿಸುತ್ತೆ, ಈಗ ಇಬ್ಬರು ಫ್ಯಾಮ್ಲಿ ನಡುವೆ ನಮಗೆ ಏನು ಮ್ಯಾಚ್ ಆಗಲ್ಲ. ಅದಕ್ಕೆ ನಾವು ನೀವು ಬಿಟ್ಟರೆ ಚೆನ್ನಾಗಿರುತ್ತೆ ಅಂತ ನಮಗೆ. ಯಾಕಂದರೆ ನಿಮ್ಮ ತಂದೆ ತಾಯಿಗೆ ಇಷ್ಟ ಆಗಿದ್ದು ಅವ್ರು ಮಾಡಿದರೆ ನಿಮ್ಮ ಮನೆಗೆ ಅಡ್ಜಸ್ಟ್ ಆಗ್ತಾರೆ. ನಮಗೆ ನಮ್ಮ ಮಗಳನ್ನ ಎಲ್ಲಿ ಕೊಟ್ಟರೆ ಅವಳು ಚೆನ್ನಾಗಿರ್ತಾಳೆ ನಮಗೂ ಗೊತ್ತು. ಈಗ ಸಣ್ಣ ವಯಸ್ಸು ನಿಮ್ಮದು, ಈಗ ಏನು ಹೇಳಿದ್ರು ಅರ್ಥ ಆಗಲ್ಲ. ನಿಮ್ಮದೇ ನೀವು ಮಾಡ್ತಾಯಿದ್ದೀರಾ, ಆದರೂ ಕೇಳ್ತಾ ಇದ್ದೀವಿ. ಆಮೇಲೆ ಲಾಸ್ಟ್ ಮೂಮೆಂಟಲ್ಲಿ ಒಂದು ಫೈನ್ ಡೇ ನಾನು ಯಾಕಾದರೂ ಮದುವೆ ಆದೆ ಇವ್ರನ್ನ, ನಾನು ಮಾಡ್ಕೋಬಾರ್ದಾಗಿತ್ತು ಹಾಗೆ ಹಿಂಗೆ ಅಂದರೆ ನಾವು ರೆಸ್ಪಾನ್ಸಿಬಿಲಿಟಿ ತೊಗೊಳ್ಳೋದಿಲ್ಲ. ನೀವು ನನ್ನ ಮಗಳನ್ನ ಮದುವೆ ಮಾಡ್ಕೊಂಡಿದ್ದೀಯಾ ಅಂದರೆ ಚೆನ್ನಾಗಿರಬೇಕು, ಹಾಂ ಅಷ್ಟೇ. ಆಮೇಲೆ ನೀನಾದರೂ ಅಷ್ಟೇ ರಾಜ್, ನಾನು ಯಾಕೆ ಮದುವೆ ಆದೆ ಹಾಗೆ ಹಿಂಗೆ ಅಂತ ನಿಮ್ಮ ತಂದೆ ತಾಯಿಗೂ ಅವರಿಗೆ ಪ್ರಾಬ್ಲಮ್ ಮಾಡಬಾರ್ದು. ಯಾಕಂದರೆ ಅವರು ಹೇಳಿದ್ದಾರೆ ನಿಮ್ಗೆ ಆಲ್ರೆಡಿ ಬೇಡ ಬಿಡು ಅಂತ. ಹಾಂ, ಇದನ್ನು ಲಾಸ್ಟ್ ನಾನು ತಿಳಿಸಿ ಹೇಳ್ತಾ ಇದ್ದೀನಿ. ಹಾಂ ಹೌದಪ್ಪ ರಾಜ, ಅವ್ರು ಹೇಳೋದು ಕರೆಕ್ಟ್ ಐತಿ. ಈಗ ನಾವು ದೊಡ್ಡವರಾಗಿ ಏನು ತಿಳಿಸಿ ಹೇಳ್ಬೇಕು ನಿಮಗೆ ಹೇಳಿವಿ ಎಲ್ಲನೂ, ಒಂದಲ್ಲ ಎರಡಲ್ಲ ಅಂತ 108 ಸರಿ ಹೇಳಿವಿ ನಿಮಗೆ. ಹಾಂ, ಅದಾದಮೇಲೂ ನೀವು ದೊಡ್ಡವ್ರ ಮಾತು ಮೀರಿ ಮತ್ತು ಈಗಿಲ್ಲ ನಾವು ಚಂದ ಇರ್ತೀವಿ, ನಾವು ಆಗ್ತೀವಿ ಅಂತ ಮಾತು ಕೊಟ್ರಿ ನಾವು ಮುಂದುವರಿತೀವಿ. ಇಲ್ಲ ಆಮೇಲೆ ಆಗಿ ಸ್ವಲ್ಪ ಸ್ಟಾರ್ಟಿಂಗ್ ಚಂದಿದ್ದು ಆಮೇಲಿಂದ ನಾ ಯಾಕೆ ಇದೆ, ನಾ ಯಾಕೆ ನಾ ಏರಿ ನಾ ಮೇರಿ ಅಂತಂದು ಹಂಗೆ ಇರಬಾರ್ದು ಜೀವನ. ಎತ್ತಿ ಏರಿಗೆ ಇಳತು ಕ್ವಾನ್ ನೀರಿಗೆ ಇಳಿತು ಅನ್ನೋಂಗೆ ಇರಬಾರ್ದು. ಮದುವೆ ಮಾಡಿರ್ತೀವಿ ಅಂದ್ರೆ ಚಂದಾಗೆ ಇರಬೇಕು, ಆಡ್ದವ್ರ ಮುಂದೆ ಚಂದಾಗೆ ಭಾಳ ತೋರಿಸ್ಬೇಕು. ಹಾಂ, ಈ ಇಟ್ಟಿದ್ರೆ ಹೇಳ್ಬೇಡ್ರಿ, ನಾವು ಮಾಡೋಕೆ ರೆಡಿ ಅದೀವಿ.
ಹೌದು ಪರಾಜ, ನಿಮ್ಮವ್ವ ಹೇಳೋದು ಕರೆಕ್ಟ್ ಐತಿ. ಮತ್ತೀಗ ಏನು ಮಾತಾಡ್ತೀರಿ ಈಗ ಹೇಳಿ. ಇಬ್ರು ಏನು ಚಂದ ಬಾಳೆ ಮಾಡ್ಕೊಂಡು ಹೋಗ್ತೀರಾ? ಹ್ಞೂ ಅಪ್ಪ, ಹೋಗ್ತೀವಿ ನಾವು, ಚಂದಗೆ ಜೀವನ ನಡ್ಸ್ಕೊಂಡು ಹೋಗ್ತೀವಿ.
ಹೌದು ಅಂಕಲ್, ಹೌದಮ್ಮ, ನಾವು ಚೆನ್ನಾಗಿ ಜೀವನ ನಡ್ಸ್ಕೊಂಡು ಹೋಗ್ತೀವಿ. ನಾವು ನಮ್ಮ ಮದುವೆ ಮಾಡಿ.
ಆಯಿತು, ಹಂಗಾದ್ರೆ ಇವರೇನು ಬಿಡೋಂಗೆ ಕಾಣಲ್ಲ. ಆಯ್ತು, ಹಂಗಾದ್ರೆ ಒಂದಿನ ಏನನ್ನೋದು ಮಾತಾಡಿ ಮದುವೆ ಫಿಕ್ಸ್ ಮಾಡ್ಕೊಂಬಿಡೋಣ. ಇಲ್ಲ, ನೀವು ಈಗ ಏನನ್ನೋದ ಹೇಳ್ಬಿಡಿ, ಯಾಕಂದರೆ ನಮ್ಮದು ಊರು ದೂರ ಆಗುತ್ತೆ, ನಮಗೂ ಬರೋಕ್ಕೆ ಹೋಗೋಕ್ಕೆ ನಮ್ಮದು ಆಫೀಸ್ ಕೆಲಸ ಅದು ಇದು ಇರುತ್ತೆ, ವಾಪಸ್ ಹೋಗೋದು ಬರೋದು ನಮಗೂ ಸ್ವಲ್ಪ ಪ್ರಾಬ್ಲಮೇ. ಏನನ್ನೋದು ಇವಾಗ ಮಾತಾಡಿದರೆ ಚೆನ್ನಾಗಿರುತ್ತೆ ಅನ್ಸುತ್ತೆ ನಮಗೆ.
ಈಗ ನೋಡಿ, ಏನಿದ್ರು ಮದುವೆ ಅಂತೂ ನಮ್ಮ ಕಡೆನೇ ಇಟ್ಕೋತೀವಿ ನಾವು. ಯಾಕಂದರೆ ನಮ್ಮ ಕಡೆ ರಿಲೇಟಿವ್ಸ್ ಜಾಸ್ತಿ ಇದ್ದಾರೆ, ಮತ್ತು ನಮ್ಮ ಕಡೆ VIPಗಳು ಜಾಸ್ತಿ ಬರ್ತಿರ್ತಾರೆ. ಸೊ ಅಲ್ಲಿ ಹಳ್ಳೀಲಿ ಮದುವೆ ಇಟ್ಕೊಂಡ್ರೆ ಬರೋಕೆ ಹೋಗೋಕೆ ಪ್ರಾಬ್ಲಮ್ಮು. ಆಮೇಲೆ ನಮ್ಮದು ನಮ್ಮ ಸ್ಟೇಟಸ್ಸು ನಮ್ಮ ಲೆವೆಲ್ ಸ್ವಲ್ಪ ಕಡಿಮೆ ಆಗುತ್ತೆ ಅದು, ಆಯಿತಾ? ಹೋಗಿ ಹೋಗಿ ಮಗಳನ್ನ ಇಂತಲ್ಲಿ ಕೊಟ್ಟಿದ್ದಾರೆ ಹಂಗೆ, ಅದು ಯಾವ ಮಾತು ಬೇಡ, ನಾವು ಅದನ್ನ ಏನೂ ಬಿಟ್ಕೊಡಲ್ಲ, ಆಯಿತಾ? ಮದುವೆ ಅಂತೂ ನಮ್ಮ ಕಡೆನೇ ಎಲ್ಲ ಶಾಸ್ತ್ರ ಗೀಸ್ತ್ರ ಎಲ್ಲ ನಮ್ಮ ಕಡೆದೇ ಆಗಬೇಕು. ನೀವು ನಿಮ್ಮ ಮನೇಲಿ ಏನು ಬೇಕು ತಕ್ಕ ಮಟ್ಟಿಗೆ ನಿಮ್ಮ ಕಡೆ ಏನೇನಿದೆಯೋ ಅದನ್ನ ನಿಮ್ಮ ಮನೇಲಿ ಮಾಡ್ಕೊಳ್ಳಿ, ನಾವು ಬೇಡ ಅನ್ನಲ್ಲ. ಆದರೆ ಮದುವೆ ಮಾತ್ರ ನಮ್ಮ ಕಡೆನೇ ಫಿಕ್ಸ್.
ಇದಕ್ಕೆ ನಿಮ್ಮ ಪ್ರಾಬ್ಲಮ್ ಇದೆಯಾ? ನಮ್ಮ ಕಡೆ ಏನೇನು ನಿಮ್ಮ ಕಡೆ ಬೇಕು ಮದುವೆ ಹಾಗೆ ಹಿಂಗೆ ಅಂತ ಏನು ಹೇಳಿ. ಏ ಇಲ್ರಿ, ನಮಗೂ ಒಬ್ಬನೇ ಮಗ, ನಮಗೂ ಮದುವೆ ಮಾಡ್ಬೇಕನ್ನೋದಿತ್ತು, ಮತ್ತು ಹಿಂಗಂದ್ರೆ ಹೆಂಗ್ರಿ?
ಏ ಸುಮ್ ಕುಂದಿರ್ತೇನೆ ಒಂದಿಟ್ಟು, ಸುಮ್ಮನೆ ಕುಂದ್ರು. ಈಗ ಬರೀ ನಮಗೂ ಒಬ್ಬನೇ ಮಗ ಅದನ್ನ, ಹೌದು ಮಾಡ್ಕೋತೀವಿ, ಇಲ್ಲ ಅಂದಿಲ್ಲ. ಈಗ ಅವ್ರ ಲೆವೆಲ್ಗೆ ಅವ್ರು ಹೆಂಗೆ ಮದುವೆ ಮಾಡ್ತಾರೆ ಹಂಗೆ ಮಾಡೋಕ್ಕಾಗುತ್ತಾ ಈಗ ಅಲ್ಲಿ ಹಳ್ಳ್ಯಾಗ? ಸುಮ್ಮನೆ ಇದ್ದು ಬಿಡು. ಆಯ್ತು ಆಯ್ತು ತಗೊಳ್ಳಿ. ಈಗ ಏನೂ ಅನ್ನೋಕ್ಕೂ ಆಗಲ್ಲ. ಈಗ ನೀವು ಗ್ರ್ಯಾಂಡಾಗಿ ಮದುವೆ ಮಾಡೋರು, ನಾವೇನು ಗ್ರ್ಯಾಂಡಾಗಿ ಮದುವೆ ಮಾಡಲ್ಲ ಅಂತಲ್ಲ, ಬಟ್ ನಿಮ್ಮಷ್ಟು ಆಗಲ್ಲ. ನಾವು ಮಾಡ್ತೀವಿ ಮದುವೆನ, ಬಟ್ ನಿಮ್ಮಷ್ಟು ಅಷ್ಟು ಇದು ಎಲ್ಲ ಆಗಲ್ಲ. ಮತ್ತು ನಿಮ್ಮ ಕಡೆ ಜನ ಎಲ್ಲ ಬರೋರು, ಅಲ್ಲಿ ಹಳ್ಳಿಲೆಲ್ಲ ಫೆಸಿಲಿಟಿ ಸ್ವಲ್ಪ ಕಡಿಮೆನೇ. ಹಾಗಾಗಿ ಆಯಿತು, ನಿಮ್ಮ ಕಡೆನೇ ಇಟ್ಕೊಳ್ಳಿ. ನಮ್ಮ ಕಡೆ ನಮ್ಮ ಮನೇಲಿ ಏನು ಶಾಸ್ತ್ರ ಸಂಪ್ರದಾಯ ಏನೇನಿದೆ ಅದನ್ನು ನಾವು ಮನೇಲಿ ಮಾಡ್ಕೋತೀವಿ. ಆದರೆ ಮದುವೆ ಹೇಗಿದೆ ಯಾವಾಗ ಅಂತ ಹೇಳಿದರೆ ಚೆನ್ನಾಗಿರುತ್ತೆ.
ಈಗ ಸಡನ್ನಾಗಿ ಕೇಳಿದರೆ ನಮಗೂ ಏನೂ ಹೇಳೋಕ್ಕಾಗಲ್ಲ. ಯಾಕಂದರೆ ಇದು ಫಸ್ಟ್ ಆಫ್ ಆಲ್ ನಾವು ಮಾಡಬೇಕು ಅಂತ ಡಿಸಿಷನ್ನೇ ಇದ್ದಿದ್ದಿಲ್ಲ. ಯಾಕಂದರೆ ಇವರು ಇಬ್ಬರು ಬಿಡಲ್ಲ ಅಂದಮೇಲೆ ನಾವು ಡಿಸಿಷನ್ ತೊಗೊಂಡಿದ್ದೀವಿ. ಮುಂದಿನ ತಿಂಗಳಂತ ಇಟ್ಕೊಳ್ಳೋಣ. ಆದರೆ ಏನು ಮುಹೂರ್ತ ಏನು ಎತ್ತ ಅಂತ ನಾವು ಕೇಳಬೇಕಾಗುತ್ತೆ. ನೀವು ಕೇಳಿ ಆಯಿತಾ, ನಾವು ಕೇಳಿ ಹೇಳ್ತೀವಿ ನಿಮಗೆ. ನಾವು ಹಾಲ್ ಬುಕ್ ಮಾಡಬೇಕು, ಇನ್ನೂ ತುಂಬ ಕೆಲಸ ಇದೆ. ಅದಕ್ಕೆ ಈಗ ಮುಂದಿನ ತಿಂಗಳಂತೂ ಕನ್ಫರ್ಮ್ ಇಟ್ಕೊಳ್ಳೋಣ. ಆದರೆ ಏನಂದರೆ ನಾವು ಸ್ವಲ್ಪ ಮುಹೂರ್ತ ಅದು ಇದು ಕೇಳಬೇಕಲ್ವ ಶಾಸ್ತ್ರಿಗಳನ್ನ, ಅದನ್ನು ಕೇಳಿಬಿಟ್ಟು ನಾವು ನಿಮಗೆ ಹೇಳ್ತೀವಿ.
ಹ್ಞೂ ಆಯ್ತು ಆಯ್ತಮ್ಮ.
ಹ್ಞೂ ಆಯ್ತು ತಗೋರಿ. ಹಾಂ ಬರ್ತೀವಿ ಹಂಗಾದ್ರಿ.
ಈ ಹಾಗೆ ಹೆಂಗೆ ಹೋಗ್ತೀರಾ? ಊಟ ಮಾಡ್ಕೊಂಡು ಹೋಗಿ. ಮುನಿಯಮ್ಮ ಕಾಫಿ ತೊಗೊಂಬಾ. ಏನು ಹಾಗೆ ಊಟದ ರೆಡಿ ಮಾಡಿಬಿಡು. ಇಲ್ಲ ಇಲ್ಲ, ಊಟ ಗೀಟ ಏನು ಬೇಡ, ನಾವೆಲ್ಲ ಊಟ ಮುಗ್ಸಂದೆ ಬಂದಿರೋದು. ಕಾಫಿನೂ ಏನು ಬೇಡ, ಏನು ಬೇಡ, ನಾವು ಹೋಗ್ತೀವಿ. ಮತ್ತೆ ಮುಂದೆ ಬರೋದು ಹೋಗೋದು ಇರುತ್ತಲ್ಲ. ಆಯ್ತು,
ಹೌದೌದು, ಊಟ ಗೀಟ ಏನು ಬ್ಯಾಡ್ರಿ, ನಾವೆಲ್ಲ ಮುಗ್ಸಿಂದ ಬಂದೀವಿ, ಮತ್ತೆ ಬರ್ತೀವಿ ತಗೋರಿ. ಈಗ ನಾವೇನು ಇದು ಮಾಡೋದು ಕುಡಿಯೋದಿಲ್ಲ, ಏನು ಮಾಡೋದಿಲ್ಲ, ಹೋಗ್ತೀವಿ. ಅಟ್ಲೀಸ್ಟ್ ಕಾಫಿನಾದರೂ ಕುಡ್ಕೊಂಡು ಹೋಗಿ. ಇಲ್ಲ ಇಲ್ಲ ಬ್ಯಾಡ್ರಿ, ನಾವು ಮತ್ತೆ ಬರ್ತೀವಿ ತಗೋರಿ.
ಹೋಗಿ ಬರ್ತೀವಿ ಬಾಲನವರೇ. ಬರ್ತೀವಮ್ಮ. ಆಯಿತು, ಓಕೆ ಓಕೆ, ಹೋಗಿ ಬನ್ನಿ.
ಹಾಂ ಹೋಗಿ ಬನ್ನಿ.
ಹೋಗಿ ಬರ್ತೀನಿ ಅಂಕಲ್ ಆಂಟಿ. ರಮ್ಯಾ ಬರ್ತೀನಿ.
ಹೋದರು. Thank you mom dad, ನನಗಂತೂ ತುಂಬ ಖುಷಿ ಆಗ್ತಿದೆ.
ಹ್ಞೂ ಹ್ಞೂ ಆಯ್ತಮ್ಮ.
ಹ್ಞೂನಮ್ಮ, ಖುಷಿ ಆಗ್ತಾಯಿದೆ ನಿನಗೆ, ನಮಗೆ ಖುಷಿ ಇಲ್ಲಲ್ಲ. ಅವರು ಅವ್ರ ಅಪ್ಪ ಅಮ್ಮ ಅವ್ರು ಇರೋದು ನೋಡಿದ್ರೇ ಗೊತ್ತಾಗ್ತಾಯಿದೆ ಅವರು ಮಿಡ್ಲ್ ಕ್ಲಾಸ್ ಅಂತ. ನೀನು ಏನು ಆಯ್ಕೆ ಮಾಡ್ಕೊಂಡಿ ರಮ್ಯಾ, ನಿನಗೆ ಈಗ ಗೊತ್ತಾಗಲ್ಲ, ಮುಂದೆ ಈಗೂ ಏನು ಕಾಲ ಮಿಂಚಿಲ್ಲ ನೋಡು. ಅಮ್ಮ, ನಾನು ಒಂದು ಸರ್ತಿ ಮಾಡಿದ ಡಿಸಿಷನ್ನ ನಾನು ಮತ್ತೆ ವಾಪಸ್ ತೊಗೊಳಲ್ಲ, ಅದು ನಿನಗೂ ಗೊತ್ತು. ನಾನೇನು ಅಲ್ಲಿ ಹೋಗಿರೋದಿಲ್ಲ ಅಲ್ವಾ? ನಾನು ಅಲ್ಲಿ ಹೋಗಿರೋದೇ ಇಲ್ಲ, ಮತ್ತು ನಾನು ಯಾಕೆ ಹೆದರ್ಬೇಕು? ಹೋದರೆ ಯಾವಾಗಲೂ ಒಂದು ಸರ್ತಿ ಎರಡು ಸರ್ತಿ ಅಷ್ಟು ಹೋಗಿರ್ತೀನಿ ಅಷ್ಟೇ. ನೀವೇ ಆಲ್ರೆಡಿ ಹೇಳ್ಬಿಟ್ಟಿದ್ದೀರಲ್ಲ, ಇಲ್ಲ ನನ್ನ ಮಗಳಲ್ಲಿ ಬರಲ್ಲ ಹಂಗೆ ಹಿಂಗೆ ಅಂತ. ಮತ್ತೆ ಆಯಿತು, ಮತ್ತೆ ಯಾಕೆ? ಆಯಿತು, ಏನು ಮಾಡ್ತೀಯ ಮಾಡು. ನಿಮ್ಮ ಅಜ್ಜಿಗೆ ಅಜ್ಜಗೂ ಹೇಳ್ಬೇಕು, ನಾನು ಕಾಲ್ ಮಾಡಿ ಹೇಳ್ತೀನಿ. ಯಾಕಂದರೆ ನಮ್ಮ ಮುಹೂರ್ತ ಅದು ಇದು ಕೇಳಬೇಕಲ್ಲ, ಅದಕ್ಕೆ. ಏನಾದರೂ ಆಗಲಿ, ಕೋಪ ಆದರೂ ಎಷ್ಟು ದಿನ ಇರುತ್ತೆ? ಒಂದು ಸ್ವಲ್ಪ ದಿನ ಇರುತ್ತೆ, ಆಮೇಲೆ ತಾವೇ ತಣ್ಣಗಾಗ್ತಾರೆ, ಕೋಪ ಕಡಿಮೆ ಆಗುತ್ತೆ. ಬಟ್ ನನಗಂತೂ ರಾಜ್ ಜೊತೆ ಮದುವೆ ಮಾಡ್ಕೊಂಡು ತುಂಬ ಖುಷಿ ಆಗ್ತಿದೆ. ಖುಷಿಯಾಗಿದೆ ಏಕೋ ನಿನ್ನಿಂದಲೇ, ಖುಷಿಯಾಗಿದೆ ಏಕೋ ನಿನ್ನಿಂದಲೇ.
ನೋಡದೆ ಇರಲಾರೆ ನಿನ್ನನ್ನು. ಆ, ನೀನೇ ನನ್ನ ರಾಜನು, ನಾನೇ ನಿನ್ನ ರಮ್ಯಾ, ನಮ್ಮಿಬ್ಬರ ಮದುವೆ ಮುಂದಿನ ತಿಂಗಳ ಫಿಕ್ಸು. ಅಯ್ಯೋ, ನನಗಂತೂ ತುಂಬಾ ಖುಷಿ ಆಗ್ತಿದೆಯಪ್ಪ, ಮುಂದಿನ ತಿಂಗಳೇ ಫಿಕ್ಸ್. ಓ ಮೈ ಗಾಡ್, ನನ್ನ ಫ್ರೆಂಡ್ಸ್ಗೆ ಎಲ್ರಿಗೂ ಹೇಳ್ಬೇಕು ನಾನು. ಅಯ್ಯೋ, ಇನ್ನೂ ಎಷ್ಟು ಕೆಲಸ ಇದೆ, ಶಾಪಿಂಗ್ ಮಾಡಬೇಕು, ಅದು ಮಾಡಬೇಕು, ಪಾರ್ಲರ್ಗೆ ಹೋಗಬೇಕು, ಮೇಕಪ್ದವ್ರಿಗೆ ಹೇಳಬೇಕು. My God, oh, I am so excited.